Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು K SET general paper unit ten, K SET general ಪೇಪರಲ್ಲಿ tenth ಯೂನಿಟನ್ನು start ಮಾಡಿದ್ವಿ. ಸೊ ಈ ಟೆಂತ್ ಯೂನಿಟದ ಮೇಲೆ ಆರನೇ ವಿಡಿಯೋ ಆಗಿರುತ್ತೆ. ನೋಡಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಿದ್ರು, ಸೊ ಸೀರೀಸ್ ಒನ್ನಿಂದ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ಇವತ್ತಿನ ಕ್ಲಾಸಲ್ಲಿ ನಾವು ಹೈಯರ್ ಎಜುಕೇಷನ್ ಸಿಸ್ಟಮನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಈ ಹೈಯರ್ ಎಜುಕೇಷನ್ ಸಿಸ್ಟಮಲ್ಲಿ ನಾನು ಆಲ್ರೆಡಿ ಐದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಇವತ್ತಿಗೆ ಆರನೇ ವಿಡಿಯೋ ಆಗಿರುತ್ತೆ. ಓಕೆ, ಯಾರೆಲ್ಲ ನನ್ನ ಕ್ಲಾಸನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆಸೆಟ್ ಅಥವಾ ನೆಟ್ಟದ ಮೇಲಿನ ವಿಡಿಯೋ ಸಹ ಬಂದು ನಿಮಗೆ ರೀಚ್ ಆಗುತ್ತೆ. ಓಕೆ, ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದೆಯೋ, ಸೊ ಲೈಕ್ ಬಟನನ್ನು ಒತ್ತಿ ನೆಕ್ಸ್ಟು ಹೈ ಪಾಯಿಂಟ್ಸನ್ನು ನೀಡ್ತಾ ಬನ್ನಿ. Okay, let's begin the class. ಇವತ್ತಿನ ಕ್ಲಾಸಲ್ಲಿ ನಾವು A I C T E ಅದರ ಬಗ್ಗೆ ನೋಡ್ತಾ ಹೋಗೋಣ. A I C T E ಅನ್ನೋದೊಂದು ಈ ಟೆಕ್ನಿಕಲ್ ಕೋರ್ಸ್ಗೆ ಇರ್ತಕ್ಕಂಥ ಒಂದು ಸಂಸ್ಥೆ. ಓಕೆ, ಇದರ ಫುಲ್ ಫಾರ್ಮ್ ಕೇಳ್ತಾರೆ, ಹೆಡ್ ಕ್ವಾರ್ಟರ್, ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ, ಪ್ರಸ್ತುತ ಇದರ ಡೈರೆಕ್ಟರ್ ಯಾರಿದ್ದಾರೆ, ಇಷ್ಟನ್ನು ಕೇಳ್ತಾ ಹೋಗ್ತಾರೆ. ಕಂಪ್ಲೀಟಾಗಿ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. A I C T E ಇದರ ಫುಲ್ ಫಾರ್ಮ್ ನೋಡ್ತಾ ಹೋದರೆ, A I C T E ಇದರ full form All India Council for All India Council for Technical Education. ನೋಡಿ, All India Council for Technical Education ಅಂತ ಹೇಳಿ ಕನ್ನಡದಲ್ಲಿ ಸಹ All India Council for Technical Education. ಇದನ್ನು ಆಲ್ ಇಂಡಿಯಾದ ತಾಂತ್ರಿಕ ಶಿಕ್ಷಣ ಮಂಡಳಿ ಅಂತ ಕರೀತಾರೆ ಕನ್ನಡದಲ್ಲಿ. ಆಲ್ ಇಂಡಿಯಾದ ಅಂದರೆ ನಮ್ಮ ಇಂಡಿಯಾದಲ್ಲೇ ಇರ್ತಕ್ಕಂಥ ಒಂದು ತಾಂತ್ರಿಕ ಶಿಕ್ಷಣ ಮಂಡಳಿ ಯಾವುದು ಅಂದರೆ ಅದು A I C T E. ಓಕೆನಾ? ಇದು ಯಾವಾಗ ಸ್ಥಾಪನೆ ಆಯಿತು ಅಂದರೆ ನೋಡಿ, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಈ ಸಲಹಾ ಮಂಡಳಿಯಾಗಿ ಮೊದಲು ಸ್ಥಾಪನೆ ಆಗಿರುತ್ತೆ. ಕಾನೂನುಬದ್ಧವಾಗಿ ಆ ಸ್ಥಾನಮಾನ ಯಾವಾಗ ಪಡೆಯಿತು ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಈ ಸಂಸತ್ತಿನ ಕಾಯ್ದೆಯಾಗಿ ಸಂಸತ್ತಿನ ಕಾಯ್ದೆಯಾಗಿ ಅಂದರೆ ಎ I C T ಎದ ಆ್ಯಕ್ಟ್ ನೈನ್ಟೀನ್ ಏಯ್ಟಿ ಸೆವೆನ್ ಮೂಲಕ ಏನಾಗುತ್ತೆ, ಇದು ಸ್ಥಾಪನೆಗೊಳ್ಳುತ್ತೆ. ಓಕೆ, ಫಸ್ಟ್ ಇದನ್ನು ಸ್ಥಾಪನೆ ಆಗಿದ್ದು ಅಥವಾ ಇದು ಒಂದು ಸಲಹಾ ಮಂಡಳಿಯಾಗಿ ಸ್ಥಾಪನೆ ಆಗುತ್ತೆ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ. ನಂತರ ಇದು ಇದು ಕಾನೂನುಬದ್ಧವಾಗಿ ಸ್ಥಾನಮಾನವನ್ನು ಪಡ್ಕೊಂಡಂತಹ ವರ್ಷ ಯಾವುದು ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸಂಸತ್ತಿನ ಕಾಯ್ದೆ ಎ I C T ಆ್ಯಕ್ಟದ ಪ್ರಕಾರ ಏನು ಮಾಡುತ್ತೆ, ಇದನ್ನು ಸ್ವಾಯತ್ತ ಸಂಸ್ಥೆಯಾಗಿ ಸ್ಥಾಪಿಸಲಾಗುತ್ತೆ. ಹಾಗಿದ್ರೆ ಇದರ ಮುಖ್ಯ ಕಚೇರಿ ಎಲ್ಲಿದೆ? ಮುಖ್ಯ ಕಚೇರಿ ಎಲ್ಲಿದೆ? ಸ್ಥಳ ನವದೆಹಲಿ, ನಮ್ಮ ಭಾರತದ ನವದೆಹಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಇದರ ಉದ್ದೇಶ ಮತ್ತು ಪ್ರಮುಖ ಕಾರ್ಯಗಳನ್ನು ನೋಡ್ತಾ ಹೋಗೋಣ. A I C T E ಸಂಸ್ಥೆಯು ಭಾರತದಲ್ಲಿ ತಾಂತ್ರಿಕ ಶಿಕ್ಷಣದ ಯೋಜನೆಯಾಗಿದ್ದು, ರೂಪುರೇಷ, ನಿಯಂತ್ರಣ ಮತ್ತು ಗುಣಮಟ್ಟದ ಸುಧಾರಣೆಗಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ A I C T E. ಇದರ ಕಾರ್ಯಕ್ಷೇತ್ರದಲ್ಲಿ ತಾಂತ್ರಿಕ ನಿರ್ವಹಣೆ, ಔಷಧೀಯ, ವಾಸ್ತುಶಿಲ್ಪ, ಹೋಟೆಲ್ಲು, ಮ್ಯಾನೇಜ್ಮೆಂಟು ಈ ಮುಂತಾದ ಕೋರ್ಸ್ಗಳ ಬಗ್ಗೆ ಏನು ಮಾಡುತ್ತೆ, ಇದು ನಿರ್ವಹಣೆಯನ್ನು ಮಾಡ್ತಾ ಹೋಗುತ್ತೆ. ಓಕೆ, ಇದರ ಮುಖ್ಯ ಉದ್ದೇಶಗಳಂದರೆ ಈ ದೇಶದಾದ್ಯಂತ ತಾಂತ್ರಿಕ ಶಿಕ್ಷಣದಲ್ಲಿ ಗುಣಮಟ್ಟ ಮತ್ತು ಮಾನದಂಡಗಳನ್ನು ಕಾಯ್ದೆ ಏನು ಕಾಯ್ದುಕೊಳ್ಳುವಂತಹ ಒಂದು ಉದ್ದೇಶವನ್ನು ಹೊಂದಿದೆ. ನೋಡಿ, ಇದರ ಮುಖ್ಯ ಉದ್ದೇಶ ಏನಂದ್ರೆ ದೇಶದಾದ್ಯಂತ ತಾಂತ್ರಿಕ ಶಿಕ್ಷಣದಲ್ಲಿ ಒಂದು ಗುಣಮಟ್ಟ ಮತ್ತು ಈ ಮಾನದಂಡಗಳನ್ನು ಕಾಯ್ದುಕೊಳ್ಳುವಂತಹ ಒಂದು ಉದ್ದೇಶವನ್ನು ಹೊಂದಿದೆ. ಯಾವುದು ಅಂದರೆ A I C T E. Next ಎರಡನೇದು, ಹೊಸ ತಾಂತ್ರಿಕ ಸಂಸ್ಥೆಗಳ ಸ್ಥಾಪನೆಗೆ ಅನುಮತಿಯನ್ನು ನೀಡುತ್ತೆ. ನೋಡಿ, ಹೊಸದಾಗಿ ನಾವು ಟೆಕ್ನಿಕಲ್ ಕೋರ್ಸ್ಗಳನ್ನು ಆರಂಭ ಮಾಡಬೇಕು ಅಂದರೂ ಸಹ ಯಾವುದು ಎ ಐ ಸಿ ಟಿಯ ಪರ್ಮಿಷನ್ ಇದ್ದೇ ಇರುತ್ತೆ. ನೆಕ್ಸ್ಟು ಪಠ್ಯಕ್ರಮದ ಸಂಶೋಧನೆ ಮತ್ತು ನವೀಕರಣ. ಪಠ್ಯಕ್ರಮದ ಸಂಶೋಧನೆ ಮತ್ತು ನವೀಕರಣ. ನಮ್ಮ ಈ ತಾಂತ್ರಿಕ ಶಿಕ್ಷಣದಲ್ಲಿ ಏನಾದರೂ ಪಠ್ಯಕ್ರಮವನ್ನು ಚೇಂಜಸ್ ಮಾಡೋದಿತ್ತು ಅಂದರೆ ಅಥವಾ ನವೀಕರಣ ಮಾಡೋದಿತ್ತು ಅಂದರೆ, ಸಂಶೋಧನೆ ಮತ್ತು ನವೀಕರಣವನ್ನು ಮಾಡ್ತಕ್ಕಂತಹ ವಿಚಾರ ಯಾವುದರ ಅಡಿಯಲ್ಲಿರುತ್ತೆ ಅಂದರೆ ಅದು ಎ ಐ ಸಿ ಟಿ ಇ ಕೆಳಗೆ. ಓಕೆ, ನೆಕ್ಸ್ಟು ಇದು ತಾಂತ್ರಿಕ ಶಿಕ್ಷಣದಲ್ಲಿ ಅಧ್ಯಾಪಕರ ಮತ್ತು ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಉದ್ದೇಶ ಹೊಂದಿದೆ. ಅಷ್ಟೇ ಅಲ್ಲದೆ ತಾಂತ್ರಿಕ ಶಿಕ್ಷಣ ಕ್ಷೇತ್ರದಲ್ಲಿ ಯೋಜನೆ ಮತ್ತು ಸಂಯೋಜನೆಯನ್ನು ಹೊಂದಿರತಕ್ಕಂಥದ್ದು. ಈ ನವೀನ ತಂತ್ರಜ್ಞಾನವನ್ನು ಸಂಶೋಧನೆ ಮತ್ತು ಈ ಉದ್ಯಮಶೀಲತೆಗೆ ಉತ್ತೇಜನ ನೀಡ್ತಕ್ಕಂಥ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂದರೆ A I C T E. ಒಟ್ಟಿನಲ್ಲಿ A I C T E ಅಂದ್ರೇ ಇದೊಂದು ಟೆಕ್ನಿಕಲ್ ಕೋರ್ಸ್ ಅಥವಾ ಟೆಕ್ನಿಕಲ್ ಸಂಸ್ಥೆಯಾಗಿದೆ. ಟೆಕ್ನಿಕಲ್ ಕೋರ್ಸ್ಗೆ ಬರ್ತಕ್ಕಂಥ ಎಲ್ಲ ಏನು ಉದ್ದೇಶಗಳನ್ನು ಅಥವಾ ಆ ಎಲ್ಲ ಕಾರ್ಯಭಾರವನ್ನು ನಿರ್ವಹಿಸ್ತಕ್ಕಂಥ ಒಂದು ಸಂಸ್ಥೆ ಯಾವುದು ಅಂದರೆ that is A I C T E. ಇದರ ಫುಲ್ ಫಾರ್ಮ್ ನೋಡ್ಕೊಳ್ಳಿ, All India Council for Technical Education ಅಂತ ಹೇಳಿ. All India Council for Technical Education very important ಆಗುತ್ತೆ. ಓಕೆ, ಟೆಕ್ನಿಕಲ್ ಕೋರ್ಸ್ಗೆ ಇರ್ತಕ್ಕಂಥ ಒಂದು ಸಂಸ್ಥೆ. ಹಾಗಿದ್ರೆ ಎ ಐ ಸಿ ಟಿ ಐದ ಅಡಿಯಲ್ಲಿ ಬರ್ತಕ್ಕಂಥ ಶಿಕ್ಷಣ ಕ್ಷೇತ್ರಗಳು ಯಾವ್ಯಾವು? ಓಕೆ, ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ. ನೋಡಿ, ಈ ಟೆಕ್ನಿಕಲ್ ಕೋರ್ಸ್ಗಳು ಅಂತ ಹೇಳಿದೆ ನಾನು. ಈ ಟೆಕ್ನಿಕಲ್ ಕೋರ್ಸ್ಗಳು ಯಾವ್ಯಾವು ಅಂದರೆ ಇಂಜಿನಿಯರಿಂಗ್ ಮತ್ತು ಈ ಟೆಕ್ನಾಲಜಿ ಅಥವಾ ತಂತ್ರಜ್ಞಾನ ಬರುತ್ತೆ. ವಾಸ್ತುಶಿಲ್ಪ, ನೆಕ್ಸ್ಟು ಫಾರ್ಮಸಿ, ಔಷಧಿ ಶಾಸ್ತ್ರ ಕೂಡ ಈ ಇದರಲ್ಲೇ ಬರುತ್ತೆ. ಯಾವುದರಲ್ಲಿ? A I C T I ಅಡಿಯಲ್ಲಿ ಬರ್ತಕ್ಕಂಥದ್ದು. ಮ್ಯಾನೇಜ್ಮೆಂಟ್, ಈ ಎಂ ಬಿ ಎ ಕೋರ್ಸ್ ಏನಿದೆ ಅಲ್ವಾ, ಮ್ಯಾನೇಜ್ಮೆಂಟ್ ಕೋರ್ಸ್ಗಳು, ಇವು ಕೂಡ ತಾಂತ್ರಿಕ ಕೋರ್ಸ್ ಅಂತ ಹೇಳ್ಬೋದು. ಹೋಟೆಲ್ ಮ್ಯಾನೇಜ್ಮೆಂಟು, ಈ ಕೇಟ್ ಈಗೇನು ಕೇಟ್ರಿಂಗ್ ಟೆಕ್ನಾಲಜಿ, ಇದೆಲ್ಲ ಎ ಐ ಸಿ ಟಿ ಐದ ಕೆಳಗೆ ಅದು ಟೆಕ್ನಿಕಲ್ ಕೋರ್ಸ್ ಆಗಿ ನಾವು ನೋಡ್ತಾ ಹೋಗ್ಬೋದು. Next computer application, M C A ಅಂತ ಹೇಳಿ ಕರೀತಾರೆ, ಅದು ಕೂಡ ಒಂದು ಕೋರ್ಸ್ ಇದೆ, M C A course. Next ಅಪ್ರಾಮಾಣಿಕ ಅಥವಾ ಅನೌಪಚಾರಿಕ ತಾಂತ್ರಿಕ ಶಿಕ್ಷಣದ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಕ್ಕಂತಹ ಏನು ಒಂದು ಸಂಸ್ಥೆ ಯಾವುದು ಅಂದರೆ that is a I C T E. A I C T the full form All India Council for ಏನು All India Council for Technical Education. Okay, next A I C T ಇದ ರಚನೆ ನೋಡೋಣ. ಇದರ ಅಧ್ಯಕ್ಷರು ಎ ಐ ಸಿ ಟಿಯು ಕೇಂದ್ರ ಸರ್ಕಾರದ ನೇಮಕಾತಿ ಮಾಡಿದಂತಹ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸ್ತಾರೆ. ಇದರ ಸದಸ್ಯರು ನೋಡಿ, ಇದರ ಸದಸ್ಯರು ರಾಜ್ಯ ಸರ್ಕಾರಗಳು, ವಿಶ್ವವಿದ್ಯಾಲಯಗಳು, ಕೈಗಾರಿಕಾ ಪ್ರತಿನಿಧಿಗಳು ಹಾಗೂ ತಾಂತ್ರಿಕ ಶಿಕ್ಷಣದ ತಜ್ಞರನ್ನ ಮಾತ್ರ ಇವ್ರು ಏನ್ ಮಾಡ್ತಾರೆ, ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರೆ. ಯಾವುದು? A I C T E. Okay, ಇದಕ್ಕೇನಾಗುತ್ತೆ, A I C T ಕೇಂದ್ರ ಸರ್ಕಾರದ ನೇಮಕಾತಿ ಮಾಡಿರ್ತಕ್ಕಂಥ ಒಬ್ಬ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಇದು ರಚನೆ ಮಾಡಲಾಗುತ್ತೆ. ಇದರ ಸದಸ್ಯರು ರಾಜ್ಯ ಸರ್ಕಾರದಿಂದ, ಪ್ರತಿ ವಿಶ್ವವಿದ್ಯಾಲಯದಿಂದ, ನೆಕ್ಸ್ಟು ಕೈಗಾರಿಕಾ ಪ್ರತಿನಿಧಿಗಳಿಂದ ಹಾಗೂ ತಾಂತ್ರಿಕ ಶಿಕ್ಷಣ ತಜ್ಞರ ತಜ್ಞರುಗಳ ಏನಾಗಿರ್ತಾರೆ ಇಲ್ಲಿ ಸದಸ್ಯತ್ವವನ್ನು ವಹಿಸಿರ್ತಾರೆ. ಇನ್ನು ನೆಕ್ಸ್ಟು ಕಾರ್ಯನಿರ್ವಹಣಾ ಮಂಡಳಿ ಅಥವಾ ಕಾರ್ಯನಿರ್ವಾಹಕ ಮಂಡಳಿ ಅಥವಾ ಈ ಪ್ರಾದೇಶಿಕ ಕಚೇರಿಗಳು ಎಲ್ಲೆಲ್ಲಿದೆ ಅಂದರೆ ಸೌತರ್ನ್, ಈಗ ಸೌತರ್ನ್ ಇದೆ, ಈಸ್ಟರ್ನ್ ಇದೆ, ಓಕೆ, ನೆಕ್ಸ್ಟು ವೆಸ್ಟರ್ನ್ ಇದೆ, ನಾರ್ತ್ ಈ ನಾರ್ತನ್ ರೀಜನ್ ಆಫೀಸ್ಗಳು ಇದು ಎ ಐ ಸಿ ಟಿ ಅಲ್ಲಿ ಏನು ಈ ಎ ಐ ಸಿ ಟಿ ಎದ ಸಂಸ್ಥೆಗಳು ಎಲ್ಲೆಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಪ್ರಾದೇಶಿಕ ಕಚೇರಿಗಳು ಎಲ್ಲಿದೆ ಅಂದರೆ ಸೌತರ್ನಲ್ಲಿ ಕಂಡು ಬರುತ್ತೆ, ವೆಸ್ಟರ್ನಲ್ಲಿ ಕಂಡು ಬರುತ್ತೆ, ಈ ಅಷ್ಟೇ ಅಲ್ಲದೆ ಈಸ್ಟರ್ನ್, ನಾರ್ತನ್ ಈ ರೀಜನಲ್ ಅಲ್ಲಿ ಸಹ ಕಂಡು ಬರ್ತಕ್ಕಂಥದ್ದು ಇದರ ಪ್ರಾದೇಶಿಕ ಕಚೇರಿಗಳು. ನೆಕ್ಸ್ಟ್ ಹಾಗಿದ್ರೆ ಈ ಎ ಐ ಸಿ ಟಿ ಇದ ಅಧ್ಯಕ್ಷರು ಪ್ರಸ್ತುತ professor professor D G sorry professor T G Sitaram professor T G Sitaram ಅನ್ನೋರು ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಎ ಐ ಸಿ ಟಿ ಇದ ಅಧ್ಯಕ್ಷತೆಯನ್ನು ವಹಿಸಿ ಏನು ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಓಕೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದರ ಫುಲ್ ಫಾರ್ಮ್ ಏನು, ಯಾವಾಗ ಸ್ಟಾರ್ಟ್ ಆಯಿತು, ಕಾನೂನುಬದ್ಧವಾಗಿ ಯಾವಾಗ ಇದು ಜಾರಿಗೆ ಬಂತು, ಅಷ್ಟೇ ಅಲ್ಲದೆ ಇದರ ಮುಖ್ಯ ಉದ್ದೇಶಗಳೇನು, ನಮಗೆ ಫಸ್ಟ್ ಆಫ್ ಆಲ್ ಈ ಟೆಕ್ನಿಕಲ್ ಕೋರ್ಸ್ಗಳು ಯಾವೆಲ್ಲ ಇದೆ ಅನ್ನೋದು ಕೂಡ ಗೊತ್ತಿರಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ರಚನೆ ಆಯಿತು, ಪ್ರಸ್ತುತ ಅಧ್ಯಕ್ಷರಾಯಿತು. ಓಕೆ, ಇದಿಷ್ಟು ಏನಂದರೆ ಎ ಐ ಸಿ ಟಿ ಇದ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಅಂದರೆ ಇವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದು ಟಿ ಜಿ ಸೀತಾರಾಮನ್ ಅನ್ನೋರು. ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಪ್ರಸ್ತುತ ಇವರೇ ಇದ್ದಾರೆ. ಓಕೆ, ಇದು ಕರೆಂಟ್ ಇವೆಂಟ್. ಓಕೆ, ನೆಕ್ಸ್ಟು ಇಗ್ನೋದ ಬಗ್ಗೆ ತಿಳಿತಾ ಹೋಗೋಣ. ಇಗ್ನೋದ ಬಗ್ಗೆ ನಮಗೆ ಸುಮಾರು ಸಲ ಕ್ವಶನ್ ಬಂದಿದೆ ಕೆ ಸೆಟ್ಟಿಗೆ. ಸೊ ಇದರ ಫುಲ್ ಫಾರ್ಮ್ ಕೇಳ್ಬೋದು, Indira Gandhi National Open University. ಈಗೆಲ್ಲ ಆಲ್ಮೋಸ್ಟ್ ಡಿಗ್ರಿಗಳನ್ನ ಇರ್ಬೋದು ಅಥವಾ ಈ ಪೋಸ್ಟ್ ಗ್ರಾಜುಯೇಷನ್ ಅನ್ನು ಇರ್ಬೋದು, ಬಿ ಎಡ್ ಕೋರ್ಸ್ಗಳನ್ನು ಇರ್ಬೋದು, ಈ ಓಪನ್ ಯೂನಿವರ್ಸಿಟಿಯಲ್ಲಿ ಮುಗಿಸ್ಕೊಳ್ತಾ ಇದ್ದಾರೆ ಆಲ್ಮೋಸ್ಟ್ ಜನ. ಸೊ ಅದ ಅದಕ್ಕೆ ನಾವು ಮುಕ್ತ ವಿಶ್ವವಿದ್ಯಾಲಯದ ಮೂಲಕ, ಅದಕ್ಕೆ ನಾವು ಇಗ್ನೋ ಇರೋದೇ ಈ ಥರ ಮುಕ್ತವಾಗಿ ಎಜುಕೇಷನನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಇದರ ಸಂಪೂರ್ಣ ರೂಪ ಅಥವಾ ಫುಲ್ ಫಾರ್ಮ್ ನೋಡ್ತಾ ಹೋದರೆ Indira Gandhi National Open University, Indira Gandhi National Open University, very important. Okay, Indira Gandhi ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ, ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಅಂತ ಇದ್ರ ಕನ್ನಡದಲ್ಲಿ. ನೆಕ್ಸ್ಟ್ ಓಕೆ, ಸ್ಥಾಪನೆ ಯಾವಾಗಾಯಿತು ಹಾಗಿದ್ರೆ? ಇಗ್ನೋ ಸ್ಥಾಪನೆ ಆಗಿದ್ದಂತಹ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ವೆರಿ ಇಂಪಾರ್ಟೆಂಟ್, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಇಗ್ನೋವನ್ನು ಸ್ಥಾಪನೆ ಮಾಡ್ತಾರೆ. IGNOU Act nineteen eighty five ಅದರಲ್ಲಿ ಭಾರತದ ಈ ಸಂಸತ್ತಿನಲ್ಲಿ ಅಂಗೀಕೃತವಾಗಿರ್ತಕ್ಕಂತಹ Indira Gandhi National Open University Act ಮೂಲಕ ಸ್ಥಾಪನೆಗೊಂಡಿರ್ತಕ್ಕಂಥದ್ದು ಇಗ್ನೋ. ಈ ಕಾರ್ಯಾರಂಭ ಯಾವಾಗ ಆರಂಭ ಆಯಿತು? ಓಕೆ, ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ, ಬಟ್ ಇದರ ಕಾರ್ಯಾರಂಭ ಆರಂಭವಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಎರಡು ಪ್ರೋಗ್ರಾಮ್ಗಳು ಮತ್ತು ನಾಲ್ಕುನೂರ ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಸಾರಿ ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳೊಂದಿಗೆ ಆರಂಭವಾಗಿರ್ತಕ್ಕಂಥದ್ದು ಈ ಇಗ್ನೋ ಸಂಸ್ಥೆಯಾಗಿದೆ. ಓಕೆ, ಇಗ್ನೋ ಅನ್ನೋದು ಒಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯ ಆರಂಭಗೊಂಡಿದ್ದು ಹತ್ತೊಂಬತ್ತು ನೂರ ಎಂಬತ್ತ ಐದರಲ್ಲಿ. ಬಟ್ ಇದು ಕಾರ್ಯಾರಂಭ ತನ್ನ ಆ ಕಾರ್ಯವನ್ನು ಆರಂಭ ಮಾಡಿರ್ತಕ್ಕಂಥ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಮತ್ತೆ ಎರಡು ವರ್ಷದ ನಂತರ ಇದು ಆರಂಭ ಮಾಡುತ್ತೆ. ಎರಡು ಪ್ರೋಗ್ರಾಮ್ಗಳ ಮೂಲಕ ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳೊಂದಿಗೆ ಆರಂಭವಾಗಿರ್ತಕ್ಕಂಥದ್ದು ಇಗ್ನೋ ವಿಶ್ವವಿದ್ಯಾಲಯ. ಓಕೆ, ಇದರ ಕೇಂದ್ರ ಕಚೇರಿ ಎಲ್ಲಿದೆ ಹಾಗಿದ್ರೆ? ಇದರ ಮುಖ್ಯ ಕಚೇರಿ ಅಥವಾ ಕೇಂದ್ರ ಕಚೇರಿ ಮೈದಾನ್ ಗರ್ಹಿ, ನವದೆಹಲಿ, ನಮ್ಮ ಭಾರತದ ನವದೆಹಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು ಇಗ್ನೋದ ಕೇಂದ್ರ ಕಚೇರಿ. ಓಕೆ, ಇದರ ಮುಖ್ಯ ಉದ್ದೇಶಗಳನ್ನ ನೋಡ್ತಾ ಹೋಗೋಣ. ಇಗ್ನೋ ಸಂಸ್ಥೆಯು ದೇಶದಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೂರ ಶಿಕ್ಷಣ ಅಂದರೆ ಈ ಡಿಸ್ಟೆನ್ಸ್ ಎಜುಕೇಷನ್ ಅಂತ ಏನು ಕರಿತೀವಿ. ಈ ಬಿ ಎಡ್ ಅನ್ನು ನಾವು ಡಿಸ್ಟೆನ್ಸ್ ಎಜುಕೇಷನ್ ಅಥವಾ ಈಗ ಡೈರೆಕ್ಟಾಗಿ ನಾವು ಬಿ ಎಡ್ ಅನ್ನು ಮಾಡ್ಕೊಳ್ತಾರೆ. ಇನ್ನು ಕೆಲವೊಬ್ರು ಪೋಸ್ಟ್ ಗ್ರಾಜ್ಯುಯೇಷನನ್ನು ಡೈರೆಕ್ಟಾಗಿ ಮಾಡ್ತಾರೆ. ಅಂದರೆ ಡೈರೆಕ್ಟಾಗಿ ಎಕ್ಸಾಮನ್ನು ಕಟ್ಬಿಟ್ಟು ವರ್ಷದಲ್ಲಿ ಒಂದ್ಸಲ ಎಕ್ಸಾಮನ್ನು ಬ ಬರೀತಾ ಹೋಗ್ತಾರೆ. ಇದಕ್ಕೆ ನಾವು ಮುಕ್ತ ಶಿಕ್ಷಣ ಅಥವಾ ಡಿಸ್ಟೆನ್ಸ್ ಎಜುಕೇಷನ್ ಅಂತ ಹೇಳಿ, ದೂರ ಶಿಕ್ಷಣ ಅಥವಾ ಈ ಡಿಸ್ಟೆನ್ಸ್ ಎಜುಕೇಷನ್ ಅಂತ ಹೇಳಿ ಕರಿತೀವಿ ನೋಡಿ. ಮತ್ತು ಮುಕ್ತ ಶಿಕ್ಷಣ ಇನ್ನೊಂದ್ಸಲ ನೋಡಿ, ಇಗ್ನೋ ಸಂಸ್ಥೆಯು ದೇಶದಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೂರ ಶಿಕ್ಷಣ ಮತ್ತು ಈ ಮುಕ್ತ ಶಿಕ್ಷಣ ಓಪನ್ ಲರ್ನಿಂಗ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಅವಕಾಶವನ್ನು ಒದಗಿಸುವಂತಹ ಉದ್ದೇಶದಿಂದ ಆರಂಭವಾಗಿರ್ತಕ್ಕಂಥದ್ದು ಯಾವುದು ಅಂದರೆ that is the IGNOU University. Okay, ಇದರ ಮುಖ್ಯ ಉದ್ದೇಶಗಳನ್ನು ನೋಡ್ತಾ ಹೋಗೋಣ. ಉನ್ನತ ಶಿಕ್ಷಣವನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡ್ತಕ್ಕಂಥದ್ದು, ಹೈಯರ್ ಎಜುಕೇಷನನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಅದು ತಮ್ಮ ರೀಸನಲ್ ಅಥವಾ ತಮ್ಮ ನೇಟಿವ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಸಂಸ್ಥೆಗಳನ್ನು, ಬ್ರಾಂಚ್ಗಳನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟು ಗುಣಮಟ್ಟದ ಈ ಪಠ್ಯಕ್ರಮ ನೋಡಿ, ಗುಣಮಟ್ಟದ ಪಠ್ಯಕ್ರಮ, ಜಸ್ಟ್ ಮಿನಿಟ್, ಗುಣಮಟ್ಟದ ಪಠ್ಯಕ್ರಮ ಮತ್ತು ಆಧುನಿಕ ಏನು ತಂತ್ರಜ್ಞಾನಗಳ ಬಳಕೆ ಮಾಡ್ತಕ್ಕಂಥದ್ದು. ಗುಣಮಟ್ಟದ ಪಠ್ಯಕ್ರಮದೊಂದಿಗೆ ಆಧುನಿಕ ತಂತ್ರಜ್ಞಾನಗಳ ಬಳಕೆ ಮಾಡ್ತಕ್ಕಂಥ ಉದ್ದೇಶ ಹೊಂದಿದೆ. ನೆಕ್ಸ್ಟ್ ಈ ದೂರದ ಈ ದೂರ ಶಿಕ್ಷಣದ ಮೂಲಕ ಗ್ರಾಮೀಣ ಹಾಗೂ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡೋದು. ಅದೇ ಆಗಲೇ ಹೇಳಿದಾಗೆ ನಾನು ತಮ್ಮ ಒಂದು ನೇಟಿವ್ಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಒಂದು ಹತ್ತಿರವಾಗಿರ್ತಕ್ಕಂತಹ ಬ್ರಾಂಚಸ್ಗಳನ್ನು ಹೊಂದ್ಬಿಟ್ಟು ತಮ್ಮ ತಮ್ಮ ಶಿಕ್ಷಣವನ್ನು ಈ ಗ್ರಾಮೀಣ ಮಟ್ಟದಲ್ಲಿಯೂ ಸಹ ಪ್ರಹಸರ ಏನು ಪ್ರಹಸರಿಸುವಂತಹ ಅಥವಾ ಪ್ರಸರಿಸುವಂತಹ ಒಂದು ಉದ್ದೇಶವನ್ನು ಹೊಂದಿರತಕ್ಕಂಥದ್ದು ಇಗ್ನೋ ಸಂಸ್ಥೆಯಾಗಿದೆ. ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಇದು ಏನು ಮಾಡುತ್ತೆ, ಶಿಕ್ಷಣವನ್ನು ನೀಡ್ತಾ ಹೋಗುತ್ತೆ. ನಾಲ್ಕನೇದು, ವಿವಿಧ ವಿಶ್ವವಿದ್ಯಾಲಯಗಳು ಮತ್ತು ಈ ಸಂಸ್ಥೆಗಳೊಂದಿಗೆ ಈ ಸಹಕಾರದಿಂದ ಶಿಕ್ಷಣ ವ್ಯವಸ್ಥೆಯನ್ನು ವಿಸ್ತರಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ತಮ್ಮ ಏನು ಹೈಯರ್ ಎಜುಕೇಷನನ್ನು ರೇಡಿಯೋ, ಟಿ ವಿ, ಇಂಟರ್ನೆಟ್ ಮುಖಾಂತರ ಸಹ ಮಾಧ್ಯಮಗಳ ಮುಖಾಂತರ ಪಾಠವನ್ನು ಏನು ಮಾಡುತ್ತೆ, ಬೋಧನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಹೊಂದಿರತಕ್ಕಂಥದ್ದು ಇಗ್ನೋ. ಓಕೆ, ಇಗ್ನೋದ ಧ್ಯೇಯವಾಕ್ಯವನ್ನು ಸಹ ಕೇಳಿದ್ದಾರೆ. ಎಷ್ಟು ಎರಡು ಸಾವಿರದ ಒಂದು ನಿಮಿಷ, ಎಷ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರತಕ್ಕಂಥ ಕ್ವಶನು, ಜ್ಞಾನ ವಿಜ್ಞಾನ ವಿಮುಕ್ತ ಹೇ ಎಂಬ ಧ್ಯೇಯವಾಕ್ಯವನ್ನು ಹೊಂದಿರತಕ್ಕಂಥ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ. That is IGNOU. ಎಷ್ಟರಲ್ಲಿ? ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರತಕ್ಕಂಥ ಕೆಸೆಟ್ ಕ್ವಶನ್ ಇದು. ಎಸ್ ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರತಕ್ಕಂಥ ಕೆಸೆಟ್ ಕ್ವಶನು. ಇಗ್ನೋದ ಧ್ಯೇಯವಾಕ್ಯ ಅಂತ ಕೇಳಿಲ್ಲ ಅವರು, ಜ್ಞಾನ ವಿಜ್ಞಾನ ವಿಮುಕ್ತ ಹೇ ಅನ್ನುವಂಥದ್ದು ಈ ಧ್ಯೇಯವಾಕ್ಯ ಹೊಂದಿರತಕ್ಕಂತಹ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ ಅಲ್ವಾ. ಜ್ಞಾನ ವಿಜ್ಞಾನ ವಿಮುಕ್ತ ಹೇ ಎಂಬ ಧ್ಯೇಯವಾಕ್ಯವನ್ನು ಹೊಂದಿರತಕ್ಕಂಥ ಸಂಸ್ಥೆ ಯಾವುದು ಅಂದರೆ ಆಪ್ಷನ್ ಕೊಟ್ಟಿದ್ದಾರೆ ಇಗ್ನೋ, ಜ್ಞಾನ ವಿಜ್ಞಾನ ಆಯೋಗ, ಮೈಸೂರು ವಿಶ್ವವಿದ್ಯಾಲಯ, ನೆಕ್ಸ್ಟು ಯು ಜಿ ಸಿ ಅಂತ ಹೇಳ್ಕೊಟ್ಟಿದ್ದಾರೆ. So right answer is IGNOU. Okay, Indira Gandhi National Open University ಏನು ಬಂದಿದೆ ಅಂದರೆ ಜ್ಞಾನ ವಿಜ್ಞಾನ ವಿಮುಕ್ತ ಹೇ ಅನ್ನುವಂತಹ ಒಂದು ಏನು ಧ್ಯೇಯವಾಕ್ಯವನ್ನು ಹೊಂದಿದೆ. ಹಾಗಿದ್ರೆ ಇಗ್ನೋದ ಕಾರ್ಯಗಳು ಏನು? ಓಕೆ, ಇಗ್ನೋದ ಕಾರ್ಯಗಳನ್ನು ನೋಡ್ತಾ ಹೋಗೋಣ. ದೂರ ಶಿಕ್ಷಣದ ಕೋರ್ಸುಗಳು ನೋಡಿ, ಇಗ್ನೋದ ಕಾರ್ಯಗಳಲ್ಲಿ ಈ ದೂರ ಶಿಕ್ಷಣದ ಕೋರ್ಸುಗಳು, ಈ ಕರಸ್ಪಾಂಡೆನ್ಸ್ ಕೋರ್ಸ್ ಅಥವಾ ಆನ್ಲೈನ್ ಕೋರ್ಸ್ ಏನು ತಗೊಳ್ತೀವಲ್ಲ ಅವು ಏನಂದರೆ ಮುಕ್ತ ಅಥವಾ ದೂರ ಶಿಕ್ಷಣ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಪಠ್ಯಕ್ರಮ ವಿನ್ಯಾಸ ಮತ್ತು ಅಭಿವೃದ್ಧಿಪಡಿಸ್ತಕ್ಕಂಥ ಕಾರ್ಯವನ್ನು ಹೊಂದಿದೆ. ಈ ಪದವಿ, ಸ್ನಾತಕೋತ್ತರ, ಡಿಪ್ಲೊಮೊ, ಈ ಪ್ರಮಾಣ ಪತ್ರದ ಕೋರ್ಸುಗಳನ್ನು ಒಳಗೊಂಡಿರ್ತಕ್ಕಂಥದ್ದು IGNOU. Open and distance learning ನೋಡಿ, ಓ ಡಿ ಎಲ್ ಅಂದರೆ ಓಪನ್ ಆ್ಯಂಡ್ ಡಿಸ್ಟೆನ್ಸ್ ಲರ್ನಿಂಗ್, ದೂರ ಶಿಕ್ಷಣ ವ್ಯವಸ್ಥೆ ಅಂತ ಏನು ಕರಿತೀವಿ ಅಂದರೆ ನಾವು ಯಾವುದೆಲ್ಲ ಕರಸ್ ಏನು ಡೈರೆಕ್ಟಾಗಿ ಹೋಗಿ ಎಕ್ಸಾಮ್ ಬರಿತೀವಿ ಅಂತ ಎಲ್ಲ ಶಿಕ್ಷಣವನ್ನು ನಾವೇನಂತ ಕರಿತೀವಿ ಅಂದರೆ ದೂರ ಶಿಕ್ಷಣ ಅಥವಾ ಡಿಸ್ಟೆನ್ಸ್ ಲರ್ನಿಂಗ್ ಅಂತೇಳಿ ಕರಿತಾ ಹೋಗ್ತೀವಿ. ಮ ಇದು ಅದನ್ನೇ ಓಪನ್ ಆ್ಯಂಡ್ ಡಿಸ್ಟೆನ್ಸ್ ಲರ್ನಿಂಗ್ ಅದರ ಅದರ ಮಾದರಿಯಲ್ಲಿ ಇದು ಶಿಕ್ಷಣವನ್ನು ಆನ್ಲೈನ್ ಮುಖಾಂತರ ಒದಗಿಸ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟು ಈ ಶಿಕ್ಷಕರ ತರಬೇತಿ ಮತ್ತು ವೃತ್ತಿಪರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಡೆಸ್ತದೆ. ಶಿಕ್ಷಣ ತಂತ್ರಜ್ಞಾನ ಮತ್ತು ಮಾಧ್ಯಮಗಳ ಈ ಶಿಕ್ಷಣ ತಂತ್ರಜ್ಞಾನ ಮತ್ತು ಮಾಧ್ಯಮಗಳ ಬಳಕೆ ಅಂದರೆ ಸ್ವಯಂ ಇರ್ಬೋದು, ಸ್ವಯಂ ಪ್ರಭಾ ಇರ್ಬೋದು, ನೆಕ್ಸ್ಟು ಜ್ಞಾನದರ್ಶನ, ಇನ್ಫ್ಲಿಬ್ನೆಟ್ಟು, ಈ ಜ್ಞಾನದರ್ಶನ ಟಿ ವಿ, ಈ ಚಂದನ ಟಿ ವಿ, ಇಂತಹ ಈ ಜ್ಞಾನವಾಣಿ ರೇಡಿಯೋ, ಇಂತಹ ಹಲವಾರು ಮಾಧ್ಯಮಗಳ ಮೂಲಕ ಹೈಯರ್ ಎಜುಕೇಷನನ್ನು ನೀಡ್ತಾ ಹೋಗ್ತಾ ಇದೆ ಇತ್ತೀಚೆಗೆ. ಯಾವುದು? ಇಗ್ನೋ ಅಥವಾ ಮುಕ್ತ ವಿಶ್ವವಿದ್ಯಾಲಯ. ಇಗ್ನೋದ ಪ್ರಯಾಣ ನೋಡ್ತಾ ಹೋಗೋಣ. ಇಗ್ನೋ ವಿಶ್ವ ವಿಶ್ವದ ಅತಿ ದೊಡ್ಡ ಮುಕ್ತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಇದು ಮೂರು ಮಿಲಿಯನ್ಗಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾರತ ಮತ್ತು ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಏನಾಗಿದೆ ನೋಂದಾಯಿಸ್ತರಾಗಿದ್ದಾರೆ ಇಗ್ನೋಗೆ. ಓಕೆ, ಅದು ಡಿಸ್ಟೆನ್ಸ್ ಅಥವಾ ದೂರ ಶಿಕ್ಷಣವನ್ನು ಪಡಿತಕ್ಕಂತಹ ಒಂದು ಏನು ಸಂಖ್ಯೆ. ದೇಶದಲ್ಲಿ ಮೂರು ಮಿಲಿಯನ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಭಾರತದಲ್ಲಿ ಮತ್ತು ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಥರ ವಿದ್ಯಾರ್ಥಿಗಳು ನೋಂದಾಯಿಸ್ತಾ ಇದ್ದಾರೆ ಇಗ್ನೋಕ್ಕೆ. ಓಕೆ, ದೇಶದಾದ್ಯಂತ ಇಪ್ಪತ್ತೊಂದು ಪ್ರಾದೇಶಿಕ ಕೇಂದ್ರಗಳಿವೆ. ನೋಡಿ, ಇಗ್ನೋದ ಪ್ರಾದೇಶಿಕ ಕೇಂದ್ರಗಳೆಷ್ಟಿದೆ ಅಂತೆ ನಮ್ಮ ದೇಶದಾದ್ಯಂತ ಇಪ್ಪತ್ತೊಂದು ಇಪ್ಪತ್ತೊಂದು ಪ್ರಾದೇಶಿಕ ಕೇಂದ್ರಗಳಿದೆ, ಎರಡು ಉಪಕೇಂದ್ರಗಳು ಮತ್ತು ಮೂರು ಸಾವಿರಕ್ಕೂ ಹೆಚ್ಚು ಅಧ್ಯಯನ ಕೇಂದ್ರಗಳನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂದರೆ that is IGNOU.
ಇಗ್ನೋದ ಕೋರ್ಸ್ಗಳ ವಿಧಗಳನ್ನು ನೋಡ್ತಾ ಹೋಗೋಣ. ಯಾಕೆಂದರೆ ಇಗ್ನೋದಲ್ಲಿ ಯಾವೆಲ್ಲ ಕೋರ್ಸ್ಗಳಿದೆ ಅಂತ ಫಸ್ಟ್ ತಿಳ್ಕೊಬೇಕು. ನಾವು ಬಿ ಎನ್ನ ಅಥವಾ ಡಿಗ್ರಿಯನ್ನು ಸಹ ನಾವು ಈ ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಾವು ಮಾಸ್ಟರ್ ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜ್ಯುಯೇಷನ್ ಅಂತ ಹೇಳಿ ಕರಿತೀವಿ, ಅವನ್ನು ಸಹ ನಾವು ಎಲ್ಲಿ ಈ ಡಿಸ್ಟೆನ್ಸಲ್ಲಿ ಅಥವಾ ದೂರ ಶಿಕ್ಷಣದ ವ್ಯವಸ್ಥೆಯ ಮೂಲಕನೂ ಸಹ ಶಿಕ್ಷಣವನ್ನು ಪಡೆಯುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಓಕೆ, ನೋಡ್ತಾ ಹೋಗೋಣ. ಅಪ್ಗ್ರೇಡ್ ನೋಡಿ, ಅಂಡರ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್ಸ್ ಅಂದರೆ B A, B com, B S C, B C A ಇವೆಲ್ಲ under graduation programs. Post graduate programs ಅಂದರೆ M A, M com, M S A, M B A ಇವೆಲ್ಲ ಪೋಸ್ಟ್ ಗ್ರಾಜ್ಯುಯೇಷನ್ ಕೋರ್ಸ್ಗಳನ್ನು ಸಹ ನಾವು ಇಗ್ನೋ ಮೂಲಕ ಅಥವಾ ಓಪನ್ ಯೂನಿವರ್ಸಿಟಿಯ ಮೂಲಕ ಮಾಡ್ಕೋಬೋದು. ಡಿಪ್ಲೊಮೊ ಕೋರ್ಸ್ಗಳನ್ನು ಸಹ ನಾವು ಓಪನ್ ಯೂನಿವರ್ಸಿಟಿಯ ಮೂಲಕ, ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ಗಳು ಅಷ್ಟೇ ಅಲ್ಲದೆ ಈ ಡಾಕ್ಟ್ರಲ್ ಪಿ ಎಚ್ ಡಿಯನ್ನು ಸಹ ನಾವು ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಇನ್ ಡಿಸ್ಟೆನ್ಸಲ್ಲೇ ಮಾಡ್ತಾ ಇದ್ದಾರೆ. ಎಂ ಫಿಲ್ ಪ್ರೋಗ್ರಾಮ್ಸ್ಗಳು ಇರ್ಬೋದು. ನೆಕ್ಸ್ಟು ವೊಕೇಶನಲ್ ಅಥವಾ ಸ್ಕಿಲ್ ಬೇಸ್ಡ್ ಕೋರ್ಸ್ಗಳನ್ನು ಸಹ ನಾವು ಓಪನ್ ಅಥವಾ ಈ ದೂರ ಶಿಕ್ಷಣ ವ್ಯವಸ್ಥೆಯ ಮೂಲಕ ನಾವು ಕೋರ್ಸ್ಗಳನ್ನು ಪಡಿತಾ ಇದ್ದೀವಿ. ಹಾಗಿದ್ರೆ ಇಗ್ನೋದ ರಚನೆ ಹೇಗಿರುತ್ತೆ? ಇಗ್ನೋದ ರಚನೆ ಫಸ್ಟು ಇಗ್ನೋದ ರಚನೆ ನೋಡೋದಾದ್ರೆ ಕುಲಪತಿ ಅಂದರೆ ವೈಸ್ ಚಾನ್ಸಲರ್ ಇರ್ತಾನೆ. ಅಲ್ಲಿ ಕೂಡ ಭಾರತ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂತಹ ವೈಸ್ ಚಾನ್ಸಲರು. ಚಾನ್ಸಲರ್ ಅಂದರೆ ರಾಷ್ಟ್ರಪತಿ ಅಥವಾ ಇಂಡಿಯಾಸ್ ಪ್ರೆಸಿಡೆಂಟ್ ಅವರು ಏನಾಗಿರ್ತಾರೆ ಇಲ್ಲಿ ಚಾನ್ಸಲರ್ ಆಗ್ತಾರೆ. ನೆಕ್ಸ್ಟು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಯಾರಿರ್ತಾರೆ, ಅಕಾಡೆಮಿಕ್ ಕೌನ್ಸಿಲ್ ಅಥವಾ ಪ್ಲಾನಿಂಗ್ ಬೋರ್ಡ್, ಈ ಮುಂತಾದ ವಿವಿಧ ಸಮಿತಿಗಳಿಂದ ನಿರ್ವಹಣೆ ಮಾಡ್ತಕ್ಕಂಥದ್ದು ಯಾವುದು ಅಂದರೆ ಇಗ್ನೋ ಆಗಿರುತ್ತೆ. ಪ್ರಸ್ತುತ ಇಗ್ನೋದ ಕುಲಪತಿ ಯಾರಿದ್ದಾರೆ ಹಾಗಿದ್ರೆ ನೋಡಿ, ಪ್ರಸ್ತುತ ಇಗ್ನೋದ ಕುಲಪತಿ ಪ್ರೊಫೆಸರ್ ನಾಗೇಶ್ ಬಿ ಪಾಟೀಲ್ ರವರು. Professor B Nagesh Nagesh B Patel ನೋಡಿ, ಪ್ರೊಫೆಸರ್ ನಾಗೇಶ್ ಬಿ ಪಟೇಲ್ ರವರು ಪ್ರಸ್ತುತ ಇಗ್ನೋದ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಲಪತಿಯಾಗಿ ಅಧಿಕಾರವನ್ನು ನಿರ್ವಹಿಸಿಕೊಂಡು ಅಂದ್ರೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಇದು ಇತ್ತೀಚೆಗೆ ಬಂದಿರತಕ್ಕಂತಹ ಏನು ಕರೆಂಟ್ ಇವೆಂಟ್ ಇದು. ಓಕೆ, ಇದು ಇಗ್ನೋದ ರಚನೆ ಐತಿ. ನೆಕ್ಸ್ಟ್ ಇಗ್ನೋದ ವಿಶೇಷತೆಗಳನ್ನು ನೋಡ್ತಾ ಹೋಗೋಣ. ಜ್ಞಾನದರ್ಶನ ನೋಡಿ, T V channel, Jnanadarshana T V channel ಇದು ಜ್ಞಾನದರ್ಶನದ ಅಥವಾ ಜ್ಞಾನದರ್ಶನದ ಮೂಲಕ ಶಿಕ್ಷಣವನ್ನು ಪ್ರಚಾರ ಮಾಡ್ತಕ್ಕಂಥ ಪ್ರಸಾರ ಮಾಡ್ತಕ್ಕಂಥ ಸಂಸ್ಥೆಯಾಗಿದೆ. ನೆಕ್ಸ್ಟ್ ಜ್ಞಾನವಾಣಿ ಎಫ್ ಎಂ ರೇಡಿಯೋದ ಮೂಲಕ, ಜ್ಞಾನದರ್ಶನ ಅಂದರೆ ಟಿ ವಿ ಮಾಧ್ಯಮದ ಮೂಲಕ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ಜ್ಞಾನವಾಣಿ ಅಂದರೆ ಎಫ್ ಎಂ ರೇಡಿಯೋದ ಮುಖಾಂತರ ಹೈಯರ್ ಎಜುಕೇಷನನ್ನು ನೀಡ್ತಾ ಹೋಗೋದು. ನೆಕ್ಸ್ಟು ಸ್ವಯಂ ಮತ್ತು ಇಗ್ನೋ ಈ ಕಂಟೆಂಟ್ ಪೋರ್ಟಲ್ಗಳ ಮೂಲಕ ಸಹ ನಾವು ಹೈಯರ್ ಎಜುಕೇಷನನ್ನು ಕೊಡ್ತಾ ಹೋಗ್ತಾ ಇದೆ. ವಿದೇಶದಲ್ಲಿಯೂ ಸಹ ಇಗ್ನೋ ಅಧ್ಯಯನ ಕೇಂದ್ರಗಳು ಈ ಏನು U A E, Africa, Asia, next ಈ ಹಲವಾರು ದೇಶಗಳಲ್ಲಿ ಸಹ ಇಗ್ನೋ ಅನ್ನುವಂಥ ಏನು ಹಲವಾರು ಕೇಂದ್ರ ಅಥವಾ ಕೇಂದ್ರಗಳನ್ನು ಅಧ್ಯಯನ ಕೇಂದ್ರಗಳನ್ನು ಹೊಂದಿರತಕ್ಕಂಥದ್ದು ಇಗ್ನೋ ಆಗಿದೆ. ಓಕೆ ನೋಡಿ, ಜ್ಞಾನದರ್ಶನ, ಜ್ಞಾನ ವಾಣಿ, ನೆಕ್ಸ್ಟು ಸ್ವಯಂ ಇವೆಲ್ಲ ಒಂದು ಪ್ರೋಗ್ರಾಮ್ಗಳ ಮೂಲಕ ಏನು ಮಾಡುತ್ತೆ, ಹೈಯರ್ ಎಜುಕೇಷನನ್ನು ನೀಡ್ತಾ ಬಂದಿದೆ. ನೆಕ್ಸ್ಟ್ ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಬಂದಿರತಕ್ಕಂಥ ಕ್ವಶನ್ ಇದು. ಎರಡು ಸಾವಿರದ ಹದಿನೈದರಲ್ಲಿ ಏನು ಕ್ವಶನ್ ಅಂದರೆ ಏನು ಕ್ವಶನ್ ಅಂದರೆ ಇಗ್ನೋ ನಡೆಸುವಂತಹ ಶೈಕ್ಷಣಿಕ ವಾಹಿನಿ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಶೈಕ್ಷಣಿಕ ವಾಹಿನಿ ಯಾವುದು, ಇಗ್ನೋ ನಡೆಸುವಂತಹ ಶೈಕ್ಷಣಿಕ ವಾಹಿನಿ ಯಾವುದು ಅಂತ ಕೇಳಿದರೆ ಕ್ವಶನು. ಸೊ ಫಸ್ಟ್ ಆಪ್ಷನ್ ಏನಿದೆ, ಆಪ್ಷನ್ನು ವ್ಯಾಸ, ಏಕಲವ್ಯ, ಜ್ಞಾನದರ್ಶನ, ವಿದ್ಯಾದರ್ಶನ, ಈ ನಾಲ್ಕು ಆಪ್ಷನ್ ಇದೆ. ಸೊ ರೈಟ್ ಆನ್ಸರ್ is Jnanadarshana. ನೋಡಿ, ಜ್ಞಾನದರ್ಶನ ಅನ್ನೋದು ಶಿಕ್ಷಣ ಇಗ್ನೋ ನಡೆಸ್ತಕ್ಕಂಥ ಒಂದು ಶೈಕ್ಷಣಿಕ ವಾಹಿನಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನೆಕ್ಸ್ಟ್ ಜ್ಞಾನವಾಣಿ ಅಂದರೆ ರೇಡಿಯೋದ ಮೂಲಕ ಪಾಠವನ್ನು ಪ್ರಸಾರ ಮಾಡ್ತಕ್ಕಂಥದ್ದು. ಸ್ವಯಂ, ಈ ಸ್ವಯಂಪ್ರಭಾ, ಇನ್ಫ್ಲಿಬ್ನೆಟ್ಟು ಇವೆಲ್ಲ ಆನ್ಲೈನ್ ಕ್ಲೋ ಏನು ಆನ್ಲೈನ್ ಕೋರ್ಸ್ಗಳು. ಓಕೆ, ಆನ್ಲೈನಲ್ಲೇ ತರಬೇತಿಯನ್ನು ನೀಡುವುದು. ಓಕೆ, ಇದಿಷ್ಟು ಇಗ್ನೋದ ವಿಶೇಷತೆ ಆಯಿತು. ಸೊ ಇವತ್ತೊಂದು ಕ್ವಶನ್ ಇದೆ ನಿಮಗೆ, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಯಾವ ದಿನದಂದು ಆಚರಣೆ ಮಾಡ್ತೀವಿ? ಇದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. Okay, this is all about today's class. If you anything queries regarding this class, please comment me. ನಿಮ್ಮ ಲೈಕು, ನಿಮ್ಮ I points ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಕ್ಲಾಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. ಇವತ್ತಿನ ಕ್ವಶನ್ನು, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಯಾವ ಎಂದು ಆಚರಣೆ ಮಾಡಲಾಗುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. ಯಾಕೆಂದರೆ ಇದು ಎರಡು ಸಾವಿರದ ಹದಿನೈದರಲ್ಲಿ ಕೇಳ್ತಕ್ಕಂಥ ಕೆಸೆಟ್ಗೆ ಕೇಳ್ತಕ್ಕಂಥ ಕ್ವಶನ್ ಆಗಿದೆ. Okay, thank you so much.